Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ, ಸೂಪರ್ ಇದ್ದೀನಿ. ಮಳೆ ಬರ್ತಾಯಿದೆ ಹುಬ್ಳೀಲಿ, ಏನು ಹಿಂಗೆ ಬರುತ್ತೆ ಹಿಂಗೆ ಹೋಗುತ್ತೆ. ಅದರಲ್ಲೇ ಮಾರ್ಕೆಟಿಗೆ ಹೋಗಿ ಬಂದೆ ನಾನೀಗ. ಒಂದು ಸ್ವಲ್ಪ ತರಕಾರಿ ಬೇಕಾಗಿತ್ತು, ತರಕಾರಿ ತೊಗೊಂಡು ಬಂದೆ. ಹಾಗೆ ನಾನು ಯೂಟ್ಯೂಬ್ ನೋಡ್ತಾ ಇದ್ದೆ. ನನಗೆ ಅಷ್ಟು ಇನ್ಕಮ್ ಬಂತು, ನನಗೆ ಎಷ್ಟು ಇನ್ಕಮ್ ಬಂತು ಅಂತ ಹೇಳ್ತಾ ಇದ್ದಾರೆ. ನನಗೆ ಯಾಕಪ್ಪ ಹೀಗಾಗ್ತಾ ಇದೆ ಅಂತ ಡೌಟ್. ಡೈಲಿ ಒಂದೊಂದು ವೀಡಿಯೋ ಹಾಕ್ತೀನಿ, ಒಂದು ದಿನ ತಪ್ಪಿದರೂ ಇನ್ನೊಂದು ದಿನ ಹಾಕಿ ಹಾಕ್ತಿರ್ತೀನಿ. ಬಟ್ ಏನಪ್ಪ ಅಂತಂದರೆ ನನ್ನ ಚಾನಲ್ಗೆ 6000 ಅಬೋವ್ ಸಬ್ಸ್ಕ್ರೈಬರ್ ಇದ್ದೀರಾ. ಬಟ್ ಏನು ಮಾಡೋದು, ವ್ಯೂಸೇ ಬರ್ತಾ ಇಲ್ಲ. ನಾನು ಕೊಡೋ ಕಂಟೆಂಟ್ ನಿಮ್ಗೆ ಇಷ್ಟ ಆಗ್ತಾ ಇಲ್ವೋ, ಮತ್ತು ವಿಡಿಯೋ ನಾನು ಚೆನ್ನಾಗಿ ಮಾಡ್ತಾ ಇಲ್ವೋ, ಅದು ಏನೂ ಗೊತ್ತಾಗ್ತಾ ಇಲ್ಲ. ಪ್ಲೀಸ್ ನಾನು ನಿಮ್ಮ ಕಡೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಒಂದೇ, ಏನನ್ನೋದು ನಿಮ್ಮ ಅನಿಸಿಕೆ ತಿಳಿಸಿ ಅಷ್ಟೇ. ಇವಾಗ ನಾನೊಂದು ವೀಡಿಯೋ ಹಾಕಿದ್ನಿ ಅಂತಂದರೆ ಅದು ಇಷ್ಟ ಆಗಲಿಲ್ಲ ಅಂದರೂ ಕಮೆಂಟ್ ಮಾಡಿ, ಇಷ್ಟ ಆದ್ರೂ ಕಮೆಂಟ್ ಮಾಡಿ. ಯಾಕಪ್ಪ ಅಂತಂದರೆ ಆ ಒಪಿನಿಯನ್ ತಕ್ಕಂಗಾದ್ರೂ ನಾನು ವಿಡಿಯೋ ಮಾಡ್ಬೋದು ಅಂತ ನಂದೊಂದು ರಿಕ್ವೆಸ್ಟ್ ಅಷ್ಟೇ, ಅದು ಬಿಟ್ಟರೆ ಏನೂ ಇಲ್ಲ. ನನ್ನ ಇನ್ಕಮ್ ಕೇಳಿದರೆ ನೀವು ಎಲ್ಲ ಅಯ್ಯೋ ಇಷ್ಟನಾ, ಇಷ್ಟೇ ಇಷ್ಟ ಅಂತ ಆಶ್ಚರ್ಯ ಆಗುತ್ತೆ. ಒಂದು ಮಂತ್ಗೆ ಎಷ್ಟು ಬರ್ತಾಯಿದೆ ಅಂತಂದರೆ $2. ನೀವು ಅಮೇರಿಕನ್ ಡಾಲರ್ ಒಳಗೆ ಕ್ಯಾಲ್ಕುಲೇಟ್ ಮಾಡಿ ನೋಡ್ಬೋದು. ನನಗೆ ಅಷ್ಟು ಇನ್ಕಮ್ ಬರ್ತಾ ಇದೆ ಈಗ ಪ್ರೆಸೆಂಟು. ಮಾನಿಟೈಸೇಷನ್ ಆನ್ ಆಗಿ ಭಾಳ ದಿನ ಆಯಿತು, ಬಟ್ ನಾನು ಆ್ಯಕ್ಟಿವ್ ಇರಲಿಲ್ಲ ಅಷ್ಟೇ ನನ್ನ ಪ್ರಾಬ್ಲಮ್ಮು. ಇವಾಗ 2 months 3 ಮಂತ್ಸಿಂದ ನಾನು ವಿಡಿಯೋ ಹಾಕ್ತಾಯಿದ್ದೀನಿ ಕಂಟಿನ್ಯೂ. ನೋಡ್ಬೋದು ನೀವು ನನ್ನ ವಿಡಿಯೋನ ಹೋಗಿ ನನ್ನ ಚಾನಲಲ್ಲಿ ಹೋಗಿ ಅಬೌಟ್ ಸೆಕ್ಷನಲ್ಲಿ ನೋಡ್ಬೋದು. ಹಾಕ್ತಾಯಿದ್ದೀನಿ, ಬಟ್ ಏನು ಪ್ರಾಬ್ಲಮ್ ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾರಾದರೂ ಸಜೆಸ್ಟ್ ಅಂದರೆ ಇದೇ ರೀತಿ ನನ್ನ ವಿಡಿಯೋ ನೋಡಿದರೆ ಗೊತ್ತಾಗುತ್ತೆ ನಿಮಗೆ. ಸಜೆಸ್ಟ್ ಮಾಡೋದಿದ್ರೆ, ಏನಾದ್ರು ಟಿಪ್ಸ್ ಇದ್ದರೆ ಹೇಳಿ. ಯಾಕೆ ನನಗೆ ಯಾಕೆ ಹೀಗಾಗ್ತಾ ಇದೆ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ, ಏನು ಪ್ರಾಬ್ಲಮ್ ಅನ್ನೋದು ಗೊತ್ತಾಗ್ತಾ ಇಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ನಿಮಗೇನಾದ್ರು ಮಾಹಿತಿ ಗೊತ್ತಿದ್ದರೆ ಹೇಳಿ. ರಿಕ್ವೆಸ್ಟ್ ಇದು ನಂದು.
ಮತ್ತು ಹೊಸಬ್ರು ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ವೀಡಿಯೋನ ಕಂಪ್ಲೀಟಾಗಿ ನೋಡಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನನ್ನ ವೀಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಹಾಗೆ ನೀವು ಫ್ರೆಂಡ್ಸು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆನ ತಿಳಿಸೋದನ್ನು ಮರಿಬೇಡಿ. Thank you so much. Keep watching, keep supporting. Next ಇನ್ನೊಂದು ವೀಡಿಯೋ ಜೊತೆ ಬರ್ತೀನಿ. ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ, ಸಾಯಂಕಾಲ ಮಠ ನೋಡಬೇಕು ಏನಾಗುತ್ತೆ ಅಂತ. ಮತ್ತು ಇನ್ನೊಂದು ನಂದು ಗೋಲ್ಡ್ ಕ್ರಿಯೇಷನ್ ಅಂತೇಳಿ ಚಾನಲ್ ಇದೆ, ಸಾರಿ ಕುಚ್ಚು. ಸಾರಿ ಕುಚ್ಚು ಹಾಕ್ಕೊಳ್ಳೋಕ್ಕೆ ಯಾರಿಗೆಲ್ಲ ಇಷ್ಟ ಇದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದು ಮೆನ್ಷನ್ ಮಾಡಿದ್ದೀನಿ ನಾನು, ಸರ್ಚ್ ಮಾಡಿದರೆ ಗೊತ್ತಾಗುತ್ತೆ ಸಾರಿ ಗೋಲ್ಡ್ ಕ್ರಿಯೇಷನ್ ಅಂತೇಳಿ. ಹಾಗೆ ನಿಮಗೆ ಏನಾದರೂ ಗೊತ್ತಿದ್ದರೆ ಹೇಳಿ, ಸಜೆಸ್ಟ್ ಮಾಡಿ. Thank you so much. ಯಾರೆಲ್ಲ ಸಪೋರ್ಟ್ ಮಾಡ್ತಾಯಿದ್ದೀರಾ, thank you so much. ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ನನ್ನ ಮೇಲೆ, ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಸಜೆಷನನ್ನು ಕೊಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ವೀಡಿಯೋಕ್ಕೆ ವ್ಯೂಸೇ ಬರ್ತಾ ಇಲ್ಲ, ಏನು ಪ್ರಾಬ್ಲಮ್ ಅನ್ನೋದು ಗೊತ್ತಾಗ್ತಾ ಇಲ್ಲ. ಪ್ಲೀಸ್ ರಿಕ್ವೆಸ್ಟ್, ಏನು ಪ್ರಾಬ್ಲಮ್ ಅನ್ನೋದನ್ನು ಹೇಳಿ. ಯಾರು ಹೊಸೊಬ್ರು ನೋಡ್ತಾ ಇದ್ದೀರಾ, ಫಸ್ಟ್ ಟೈಮ್ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಅನಿಸಿಕೆನ ತಿಳಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you, thank you so much. ಸಾಯಂಕಾಲ ಮಟ್ಟ ನೋಡೋಣ ಏನು ಬ್ಲಾಗು ಏನು ಏನು ಥರ ಅಂತ. Okay, thank you.